ಕಲಿಯುಗ ಸುದ್ದಿ ತಿಳಿಯಲು ವಿಜ್ಞಾನಿ ತ್ಯಾಗೋದಾರ ಮೊಬೈಲ, ಅವರ ಸೇವೆ ಎಂತದೋ ಹನುಮೂಲ, ಹುಡುಗರದೆಂತಾದೋ ಕೆಟ್ಟು ಚಾಲ, ಮಾಡುತ್ತಾರ ಮಿಸ್ಸು ಕಾಲ.
ಹುಡುಗಿಯರದು ನಂಬಾರು ಮೊದಲ ಪತ ತೆಗಿತರಲ್ಲ, ಮಾಡುತ್ತಾರ ಮ್ಯಾಲ ಮ್ಯಾಲ ಮಿಸುಕಾಲ, I love you ಅಂತಾರಲ್ಲ, ಹಾ ಹಾ ಮುರುಕುತಾರೋ ಹಲ್ಲ.
ಕಲ್ಬುರ್ಗಿ ಜಿಲ್ಲಾ ಲಫುಡ ಮೊಬೈಲ ಕೇಳಾರಿ ಇಟ್ಟು ಖ್ಯಾಲ, ಹುಡುಗಿಯ ಹೆಸರು ಹಿದಿತ್ತು ನೀಲ, ಚೆಲುವಿನೊಳಗೇನೇನು ಕಡಿಮಿಲ್ಲ, ಒಬ್ಬ ಕಮನು ಬಿಲ್ಲ.
ಸದ್ಯಕ್ಕೆ ತಾಜಾ ಅರಳಿದಂಗ ಹಿದ್ದಿತ ಮುಖ ಕಮಲ, ರಾಶಿ ರಾಶಿ ಕಪ್ಪು ಕೂದಾಲ, ಹವಳದಂಗ ಒಳಿಯ ತಾವು ಹಲ್ಲ, ಮೈಸಿರಿ ಕೋಮಾಲ.
ಹಳದಿ ಬಣ್ಣದ ಸೀರಿ ಕುಬುಸ ತೋಳಿನ ಮ್ಯಾಗೆ ನೌಲ, ತೆಲಿ ಬಾಚಿ ತೆಗುದಾಳು ಬೇತಾಲ, ನೀರಿಗೆ ಮಾಡುತ್ತೆ ಒಂಟಳ ಡೌಲ, ಸಿಂಗಾರಾಗಿ ನೀಲ.
ಅದೇ ಗಲ್ಲಗ ಹುಡುಗ ಎದ್ದಿದ ಹೆಸರು ಶ್ರೀ ಶೈಲ, ಕಣ್ಣು ಹಿಟ್ಟಿದ ಅವಳ ಮ್ಯಾಲ, ದಿನ ಮಾಡುತ್ತಿದ್ದರಿ ಕಾಲ, ಪ್ರೀತಿ ಮಾಡಿ ನೀಲ.
ನೀಲಾಗ ಈ ಸುದ್ದಿ ಕೇಳಿ ಕೇಳಿ ಮನಸ್ಸೈತೋ ಚಂಚಲ, ಪ್ರಾಯದ ಮನಸ್ಸೇ ತಡಿಯಲಿಲ್ಲ, ಮಿಲನಕ್ಕೆ ಮನಸ್ಸೈತೋ ಹಂಬಾಲ, ಜಾರಿದುಳೋ ಕಾಲ.
ಈ ಸುದ್ದಿ ಗಲ್ಯಾಗ ಮೆಲ್ಲ ಮೆಲ್ಲನೆ ಹಾಗೆ ಹೋಯಿತು ಗುಲ್ಲ, ಬಿದ್ದದ ತಾಯಿ ತಂದಿ ಕಿವಿ ಮ್ಯಾಲ, ಅವರ ಎದೆ ಅಂದಿತು ಜಲ್ಲ, ಎಂತದ ಬಂತು ಹುರುಲ.
ಈ ಸುದ್ದಿ ಗಲ್ಯಾಗ ಗುಲ್ಲು ಮಾಡದೆ ಮುಚ್ಚಿ ಹಿಟರ ಫೈಲ, ವರ ಒಂದು ಹುಡುಕ್ಯಾರೋ ತತ್ತು ಕಾಲ, ಆಂಧ್ರ ಕಡಿಗೂರು ಗುರ್ಮಿಟ್ಟು ಕಲ್ಲ, ಹೆಸರಿತ್ತು ವಿಠ್ಠಲ.
ವಿಠಲ ಒಳ್ಳೆ ಬುದ್ಧಿವಂತ ಮಾರುತ್ತಿದ್ದನು ಹಾಲ, ಮದವಿಗೆ ಒಪ್ಪೆನ ನುಡಿದ ಮ್ಯಾಲ, ಐವತ್ತು ಸಾವಿರ ಕೊಟ್ಟಿದರಲ್ಲ, ಮಾಡಿ ಸಾಲ ಸೋಲ.
ಐದು ತೋಲಿ ಬಂಗಾರ ಕೊಟ್ಟು ಧಾರಿ ಅರುದರಲ್ಲ, ಜೀಬಿನಾಗ ಸಾತಿ ಪಾತಿ ಜೊತಿ ಮ್ಯಾಲ, ಮತ್ತ ಮತ್ತ ಬರುತ್ತಿತ್ತು ಮಿಸ್ ಕಾಲ, ನಂಬರ ನೋಡಿದಳಲ್ಲ.
ನಂಬರ್ ನೋಡಿಕೊಂಡು ನೀಲ ಕಟ್ಟು ಮಾಡಿದಳಲ್ಲ, ಬಗುಲಗ ಗಂಡ ಕುಂತಿದನಲ್ಲ, ಮತ್ತ ಮತ್ತ ಮಾಡುತ್ತಿದ್ದ ಶ್ರೀಶೈಲ ನೀಲಾಗಮಿಸು ಕಾಲ.
ಮತ್ತ ಅದೇ ನಂಬರ ಬಂತು ಸ್ವಿಚ್ ಆಫ್ ಮಾಡಿದುಳಲ್ಲ, ಗಂಡಗ ಹನುಮನಾಯಿತಲ್ಲ, ಮನದೊಳಗಂತ ನಾವಿಟ್ಟಲ ತೆಗಿಬೇಕಿದರ ಪೈಲ.
ಹೊತ್ತು ಮುಣಗ ತಾನ ಹೋಗಿ ಮುಟ್ಟ್ಯರ ಗುರುಮಿಟು ಕಲ್ಲ, ಹಿರಿಯರು ಹಾಗ್ಯರ ಕುಸಿ ಹಾಲ, ಸೋಬನು ತಯ್ಯರು ಮಾಡಿದರಲ್ಲ ಮುತ್ತೈದೇರು ಜುಮುಲ.
ಆ ಗಂಡ ಹೆಣತಿಗಿ ಒಂದಾಗುಲಾಕ ಮಾಡ್ಯಾರ ಅನುಕೂಲ, ಇಬ್ಬರಿಗೆ ಕುಡಿಸಿ ಕಳಿಸ್ಯಾರಲ್ಲ, ಮಂಚಕ ಸಿಂಗರ ಮಾಡಿದರಲ್ಲ ಹಾಕಿ ಹೂವಿನ ಮಹಲ.
ಮಂಚದ ತೆಳಗ ಚಾಲು ಮಾಡಿ ಹಿಟ್ಟನ ಮೊಬೈಲ, ಎಣತಿಗೆ ಹಂತನ ವಿಠಲ, ನಾನು ಬರುವೆ ತಸಿನು ಮ್ಯಾಲ ಅರಮ ಮಾಡಿ ನೀಲ.
ಗಂಡ ಹೋದ ತಡ ನಿಲ್ಲದೆ ತ್ಯಾಗೋದಳಕಿನು ಮೊಬೈಲ, ಗೆಳೆಯಾಗ ಹಚ್ಚಾಳು ಶ್ರೀಶೈಲ, ಮತ್ತ ಮತ್ತ ಮಾಡಬೇಡ ನೀ ಕಾಲ ಮರೆತು ಬಿಡೋನಲ್ಲ.
ಶ್ರೀಶೈಲ ಅಂತಾನ ಎಂದಿಗೆ ನಾನು ನಿನಗ ಬಿಡೋದಿಲ್ಲ, ನನ್ನ ಪ್ರೇಮಕ್ಕೆ ಹಾಕಿದೆ ಕಲ್ಲ, ನಿನಗ ಯಾಂಗ ಮರಿಲೆ ನೀಲ ದುಃಖ ಮಾಡಿದಲ್ಲ.
ಬೆಳಗಾಗ ತಾನ ವಿಠಲ ತನ್ನ ಕೊಲ್ಲಿಗೆ ಬರಲಿಲ್ಲ, ತನ್ನ ಸತಿಗೆ ಮುಟ್ಟಲಿಲ್ಲ, ಮುಂಜಾನೆ ಬಂದನ ವಿಠಲ ತಗೊಂಡ ಮೊಬೈಲ.
ನೀಲ ಶ್ರೀಶೈಲ ಆಡಿದ ಮಾತು ಗಂಡನ ಮೊಬೈಲ, ತುಂಬಿ ಮಾಡಿ ಹಿಟ್ಟಿತು ಪೈಲ, ಹತ್ತೆ ಮಾವಗ ಕರುಷನಲ್ಲ ಹಿರಿಯರು ಕುಡಿ ಝುಮುಲ.
ಅಂತನ ವಿಠಲ ಕೇಳಾರಿ ಹಿರಿಹೆರೆ ನಂದೇನು ತಪ್ಪಿಲ್ಲ, ಪಂಚಾಯತಿಗೆ ತಂದು ಹಿಟನ ಮೊಬೈಲ, ಪಂಚಾಯತಿ ಕೇಳಿ ಅಂತಾರೋ ಜುಮುಲ ಎಂತದು ಮಾಡಿದೆ ನೀಲ.
ಹತ್ತಿ ಮಾವಗ ಅಂತನ ವಿಠಲ ಮಗಳಿಗೆ ಮುಟ್ಟಿಲ್ಲ. ಬೆಳ್ಳಿ ಬಂಗಾರ ತೊಗರಿ ಜುಮುಲ ಕುತಗೆ ಕೊಯ್ಯ ಬ್ಯಾಡ್ರಿ ಪೂಜುಲ ಕರದ ವೈರಿ ನೀಲ.
ವರದಕ್ಷಣ ಪಲಂಗ್ ಸಾಮನ ಪೂರ್ತಿ ತಂದಾರು ಜುಮುಲ ವಾಪಿಸು ಕರೆದು ತಂದಾರ ನೀಲ. ಮಂದ್ಯಾಗ ಮಾನ ಹುಳಿಯಲಿಲ್ಲ ಮನೆ ಮುರಿತಲ್ಲ.
ತವರಿಗೆ ವಾಪಸ್ಸು ಕರೆದು ತಂದು ಮೆಲ ಹುಂಡು ಮನುಗೆರೆಲ್ಲ. ಮೆಲ್ಲಕ ಹೆದಳು ರಾತ್ರಿ ಕಾಲ ಎಣ್ಣೆ ಕುಡುದು ಸತಳು ನೀಲ ಮುನುದಾನ ಕೇವಾಲ.
ಮೊಬೈಲ್ ಸಿಕ್ಕಂಗ ಬಳಕಿ ಮಾಡಿ ಮನೆ ಮುರಿಯದಲ್ಲ. ಯುವಕರ ಕೇಳ್ರಿ ನಮ್ಮದು ಸೊಲ್ಲ ಉತಳಿ ಕೂಸು ಕುಣಿಗಿ ಹಾಕ್ತಿರೋ ಮೂಲ ತಿಳಿದು ಮಾಡ್ರೋ ಕಾಲ.
ಮಲ್ಕೆಡತ್ತಿರ ಹೂಡ ಬಿಹೂರಗ ಹಿರತರ ಹುಡುಗೋರ ದಸುರಥ ನಾಗಪ್ಪ ಗೆಳೆಯೇರ ಸಬದಗ ಹಾಡಿ ಹೇಳುತ್ತಾರ ಕೇಳರಿ ಹಿರಿಯೇರ.
ಆ ನಿಡಗುಂದಿಯಲ್ಲಿ ಜೋಲಂ ಶಾಲೆ ಹಾರ ಚಲ್ಕಿ ಮ್ಯಾಲ ಅವರಿಗೆ ನೆನಿತೇವ್ ರಾತ್ರಿ ಹಗಲ. ಬಸವಂತ ರಾಯನ ಸಿಲ್ಸಿಲ ಮೆರಿತೋ ಜಿಲ್ಲಾದ ಮ್ಯಾಲ.